ಮಾತೆರೆಗ್ಲಾ ನಮಸ್ಕಾರ. ಇನಿತ ಈ ವಿಡಿಯೋಡು ನಮ ಎಲ್ಯ ಜೋಕ್ಲೆಗ್ ಕಫ, ತೆಮ್ಮ ಇತ್ತ್ಂಡ ಇಲ್ಲಡೆ ಮರ್ದ್ ಎಂಚ ರೆಡಿ ಮಲ್ಪುನು ಪಂದ್ ತೂವೊಂದು ಬರ್ಕ. ಈ ಮರ್ದನ್ ರೆಡಿ ಮಲ್ಪರೆಗ್ ಯಾನ್ ಫಸ್ಟ್ಗ್ ನೆಕ್ಕಿದ ತಪ್ಪು, ಆಟಿಸೊಗೆ, ತುಂಬೆ, ಕಂದೋಡಿದ ಬೂರು, ತಿಮಾರೆದ ಬೇರು ಅಂಚನೆ ಶುಂಠಿನ್ ಗೆತೊನೊಂದೆ. ಉಂದು ಮಾತ ಗಿಡ ಮೂಲಿಕೆಲೆನ್ ಗುದ್ದುದು ಐತ ರಸ ಗೆತ್ತುದು ಜೋಕ್ಲೆಗ್ ಕೊರೊಡು. ಉಂದೆನ್ ಪರ್ಂಡ ಕಫ ಕಮ್ಮಿ ಆಪುಂಡು. ಜೋಕುಲು ಮರ್ದ್ ಪರ್ರೆಗ್ ಕೇಂಜೆರ್ಡ ತಿಗತ್ನೆ ಚೂರು ಕೊರೊಡು. ಇನಿತ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಫಸ್ಟ್ ಟೈಮ್ ಈ ಚಾನೆಲ್ ತೂವೊಂದಿತ್ತರ್ಡ subscribe ಮಲ್ಪುಲೆ. ಸೊಲ್ಮೆಲು.